ವೆಂಕಟರಮಣ ಗೋವಿಂದ ಗೋವಿಂದ. ಮಿಥುನ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿವಸ ನಾನು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆಯ ಪ್ರಾಮುಖ್ಯತೆ ಮಿಥುನ ರಾಶಿಯವರಿಗೆ ಎಷ್ಟರಲ್ಲಿ ಅಂದರೆ, ಮಿಥುನ ರಾಶಿಯವರಿಗೆ ವೆಂಕಟೇಶ್ವರ ಆರಾಧನೆಯಿಂದ ಯಾವುದೇ ರಾಶಿ, ಯಾವುದೇ ನಕ್ಷತ್ರ, ಯಾವುದೇ ವ್ಯಕ್ತಿಗಳಿರಲಿ, ಏನೇ ಇರಲಿ, ಸಮಸ್ಯೆ ಏನೇ ಇರಲಿ, ಪರಿಹಾರ ಖಂಡಿತ. ಅದ್ರ ಬಗ್ಗೆ ಏನು ಯೋಚನೆ, ಅನುಮಾನ ಅವಶ್ಯಕತೆ ಇಲ್ಲ. ಆದರೆ ಮಿಥುನ ರಾಶಿಯವರಿಗೆ ಪರ್ಟಿಕ್ಯುಲರ್ ಆಗಿ ಮಿಥುನ ರಾಶಿಯವರು ಈ ಶ್ರಾವಣ ಮಾಸ ಈಗ ಏನು ನಡೀತಾ ಇದೆ, ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮಾಡಿಕೊಂಡ್ರೆ ಸ್ಪೆಷಲ್ ಆಗಿ ಏನೇನು ಅವರ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸಲಿದ್ದೇನೆ. ಪ್ರತಿಯೊಬ್ಬ ಮಿಥುನ ರಾಶಿಯರ ವಿಡಿಯೋ ಇಂಪಾರ್ಟೆಂಟ್ ಆಗ್ಬಿಡುತ್ತೆ. ಸೊ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡಿಬಿಡಿ. ಪ್ರತಿಯೊಬ್ಬ ಮಿಥುನ ರಾಶಿಯವರಿಗೂ ವೆಂಕಟೇಶ್ವರ ಸ್ವಾಮಿಯ ಮಹಿಮೆ ಗೊತ್ತಾಗ್ಲಿ, ನಿಮ್ಮಿಂದ ಶೇರ್ ಆಗುವಂತಾಗ್ಲಿ, ಒಳ್ಳೇದಾಗ್ಲಿ. ಆಯ್ತಾ? ನೀವಿನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಚಾನಲ್ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟ್ರಂತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಶೇರ್ ಮಾಡಿಬಿಡಿ ಈ ವಿಡಿಯೋನ, ಎಲ್ಲೂ ಕೂಡ ಬಿಡಬೇಡಿ, ಎಲ್ಲ ಕಡೆ ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜ್ ಫಾಲೋ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ನೋಡಿ, ಬಹಳ ಪ್ರಮುಖವಾದಂತಹ ವಿಚಾರ, ಇದನ್ನ ಎರಡು ಭಾಗವಾಗಿ ಹೇಳ್ತೇನೆ ನಾನು ನಿಮಗೆ. ಮೊದಲನೇದಾಗಿ ಮಿಥುನ ರಾಶಿಯವರು ಈ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಆರಾಧನೆ ಮಾಡಿಕೊಂಡ್ರೆ ಏನೇನು ಸ್ಪೆಷಲ್ ಆಗಿ ಅವರ ಸಮಸ್ಯೆಗಳು, ಯಾವ ಯಾವ ಅವರ ಸ್ಪೆಷಲ್ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಎರಡನೇದಾಗಿ ಯಾವ ರೀತಿಯಲ್ಲಿ ಮಾಡ್ಕೊಳ್ಳೋದು ಆ ಸಮಸ್ಯೆಯನ್ನು, ಅಂದರೆ ಯಾವ ರೀತಿಯಲ್ಲಿ ಆ ಪರಿಹಾರವನ್ನು ಮಾಡ್ಕೊಳ್ಳೋದು, ವೆಂಕಟೇಶ್ವರ ಆರಾಧನೆ ಯಾವ ಥರ ಮಾಡೋದು ಅನ್ನುವಂಥದ್ದನ್ನು ಸಹ ತಿಳಿಸ್ತೇನೆ. ಸೊ ಎರಡು ಭಾಗವನ್ನು ತಿಳಿಸ್ತೇನೆ, ಆಯ್ತಲ್ವಾ? ಸೊ ಮೊದಲನೇದಾಗಿ ಈಗ ನೀವು ಮಿಥುನ ರಾಶಿಯವರು, ಮಿಥುನ ರಾಶಿಯವರ ಆಗಿ ವಿದ್ಯೆಯ ವಿಚಾರದಲ್ಲಿ ವಿದ್ಯಾರ್ಥಿಗಳಿಂದ ಬರೋಣ. ಸೊ ನೀವು ಮಿಥುನ ರಾಶಿಯ ವಿದ್ಯಾರ್ಥಿಗಳಾಗಿದ್ದರೆ, ನೀವು ಏನೋ ಇವಾಗ ನಿಮ್ಮ ಮಕ್ಕಳು ಮಿಥುನ ರಾಶಿಯವರು ಅನ್ಕೊಳ್ಳೋಣ, ಎಲ್ ಕೆ ಜಿಯಿಂದ ಹಿಡಿದು ಡಿಗ್ರಿ ತನಕ ನಿಮ್ಮ ಮಕ್ಕಳು ಏನೇ ಓದ್ತಾ ಇರಲಿ, ಅಥವಾ ನೀವೇ ಸ್ವಲ್ಪ ದೊಡ್ಡವರಿದ್ದೀರಿ ಮಿಥುನ ರಾಶಿ ವಿದ್ಯಾರ್ಥಿ ಅಂತಂದ್ರೆ ನೀವೇನೋ ಪಿ ಎಚ್ ಡಿ ಸ್ಟೂಡೆಂಟೋ, ಡಿಗ್ರಿ ಸ್ಟೂಡೆಂಟೋ, ಮಾಸ್ಟರ್ ಡಿಗ್ರಿ ಸ್ಟೂಡೆಂಟೋ, ಏನೋ ಎ ಐಯೋ, ಏನೋ ಬಿ ಇನೋ ಓದ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ, ಆಯ್ತಾ? ನೀವು ಮಿಥುನ ರಾಶಿಯ ವಿದ್ಯಾರ್ಥಿಗಳಾಗಿದ್ದರೆ ಒಳ್ಳೆಯ ವಿದ್ಯೆ ಬರಬೇಕು, ಒಳ್ಳೆಯ ಜ್ಞಾನ ಬರಬೇಕು, ಓದಿ ಚೆನ್ನಾಗಿ ನೆನಪಿರಬೇಕು. ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಆರಾಧನೆ ಜೊತೆಯಲ್ಲಿ ಹಯಗ್ರೀವ ಸ್ವಾಮಿಯ ಆರಾಧನೆ. ಯಾಕೆಂದರೆ ನಾಳೆ ಹಯಗ್ರೀವ ಜಯಂತಿ ಇದೆ, ಶ್ರಾವಣ ಮಾಸದ ಹುಣ್ಣಿಮೆ ಹಯಗ್ರೀವ ಜಯಂತಿ. ಸೊ ಹಯಗ್ರೀವ ಅದರಿಂದ ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಆ ಎಲ್ಲ ವಿದ್ಯೆಗೆ ಅಧಿಪತಿ ಹಯಗ್ರೀವ ಸ್ವಾಮಿಯ ಆರಾಧನೆ, ವಿಷ್ಣು ಸ್ವರೂಪ ವೆಂಕಟೇಶ್ವರ, ವಿಷ್ಣು ಸ್ವರೂಪ ವೆಂಕಟೇಶ್ವರ ಆರಾಧನೆಯಿಂದ, ಹಯಗ್ರೀವ ಸ್ವಾಮಿ ಆರಾಧನೆಯಿಂದ ನೀವು ವಿದ್ಯಾರ್ಥಿಗಳು ಆ ಮಿಥುನ ರಾಶಿಯ ವಿದ್ಯಾರ್ಥಿಗಳು ಒಳ್ಳೆಯ ವಿದ್ಯೆಯನ್ನು ಪಡೆಯಬಹುದು, ಎಲ್ಲ ಎಕ್ಸಾಮ್ಗಳಲ್ಲಿ ಪಾಸ್ ಆಗಬಹುದು, ಎಲ್ಲ ರೀತಿಯಲ್ಲಿ ಓದಿದ ಚೆನ್ನಾಗಿ ನೆನಪಲ್ಲಿರುತ್ತೆ, ಚೆನ್ನಾಗಿ ಅರ್ಥ ಆಗುತ್ತೆ, ಜ್ಞಾನ ವೃದ್ಧಿ ಆಗುತ್ತೆ. ಬಾಯ್ಪಾಠ ಮಾಡ್ಕೊಳ್ಳೋದು ಬೇರೆ, ಅರ್ಥ ಆಗೋದು ಬೇರೆ. ಅರ್ಥ ಆಗ್ಬಿಡ್ತು ಅಂದ್ರೆ ನಿಮಗೆ ಯಾವಾಗ ಕೇಳಿದ್ರೆ ಹೆಂಗೆ ಬೇಕಾದ್ರೂ ಹೇಳ್ತೀರಾ, ಅದನ್ನು ಅರ್ಥ ಆಗ್ಬೇಕಷ್ಟೇ, ನಿಮ್ಮ ತಲೆಯಲ್ಲಿ ಕೂತ್ಕೋಬೇಕು, ಅದು ಅರ್ಥ ಆಗ್ಬೇಕಷ್ಟೇ ವ್ಯತ್ಯಾಸ. ಇದು ಒಂದನೇ ಭಾಗ. ಎರಡನೇದು, ನೀವು ವಿದ್ಯಾರ್ಥಿನೇ ಆಗಬೇಕು ಅಂತ ಇಲ್ಲ, ನೀವು ಚೆನ್ನಾಗಿ ಜ್ಞಾಪಕ ಶಕ್ತಿಯನ್ನು ವೃದ್ಧಿಯಲ್ಲಿ ಇಟ್ಕೊಳ್ಬೇಕು, ಚೆನ್ನಾಗಿ ನೆನಪಿಟ್ಕೊಳ್ಬೇಕು, ಮರಿಬಾರ್ದು ಯಾವುದನ್ನೂ, ಹಾಗೂ ಕೇಳಿದ ತಕ್ಷಣ ಹೇಳಬೇಕು. ವಾಕ್ ಶಕ್ತಿ, ನೀವೇನು ಮಾತಾಡ್ತೀರಾ ಸರ್ವರು ನಿಮ್ಮತ್ತ ಆಕರ್ಷಿತರಾಗುವ ರೀತಿಯಲ್ಲಿ ನೀವು ಮಾತನಾಡಬೇಕು, ಚೆನ್ನಾಗಿ ಮಾತಾಡಬೇಕು, ನಿಮ್ಮ ನಿಮ್ಮ ಮಾತಿಗೆಲ್ಲ ಫಿದಾ ಆಗ್ಬಿಡ್ಬೇಕು ಅಂತಂದ್ರೆ, ಈಗ ಉದಾಹರಣೆಗೆ ನೀವು ಮಿಥುನ ರಾಶಿಯ ಟೀಚರ್ ಆಗಿದ್ರೆ ಮಾತು ಪ್ರಧಾನವಾದ ಉಳ್ಳಂತಹದ್ದಲ್ವಾ, ಮಾತು ಭಾಳ ಇಂಪಾರ್ಟೆಂಟ್, ನಿಮ್ಮ ಮಾತೇ ನಿಮಗೆ ಸಂಬಳ ಕೊಡೋದು. ನೀವು ಲಾಯರ್ ಆಗಿದ್ರೆ ನಿಮಗೆ ದುಡ್ಡು ಕೊಡೋದು ನಿಮ್ಮ ಮಾತೆ. ನೀವು ರಾಜಕೀಯದಲ್ಲಿದ್ದರೆ ನಿಮ್ಮ ಮಾತೆ ನಿಮಗೆ ಕೊಡ್ತಕ್ಕ. ನೀವು ಯಾವುದೇ ಬಿಸ್ನೆಸ್ ವ್ಯಾಪಾರ ವ್ಯವಹಾರಗಳಿದ್ರು ನೀವು ಚೆನ್ನಾಗಿ ಮಾತಾಡಿ ಕಸ್ಟಮರ್ಸ್ ಹತ್ರ ನೀವು ಬಿಸ್ನೆಸ್ ಮಾಡ್ಬೇಕು. ಸೊ ಬಿಸ್ನೆಸ್ ಅಲ್ಲಿ ಎಲ್ಲ ಕಡೆ ಮಾತು ಭಾಳ ಮುಖ್ಯವಾಗಿರ್ತದೆ. ಸೊ ಅದರಿಂದ ಈ ಮಾತು ನಿಮಗೆ ಚೆನ್ನಾಗಿ ಆಗಬೇಕು, ಚೆನ್ನಾಗಿ ನೀವು ಮಾತಾಡಬೇಕು, ಚೆನ್ನಾಗಿರ್ಬೇಕು ಅಂತಂದ್ರೂ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮಾಡ್ಕೊಳ್ಳಿ, ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗುವ ರೀತಿಯಲ್ಲಿ ತುಂಬ ಚಂದ ಮಾಡಿ ಮಾತಾಡ್ತೀರಾ ನೀವು, ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್, ಮೂರನೇದಾಗಿ ನೀವು ಮಿಥುನ ರಾಶಿಯ ಸ್ತ್ರೀಯರಾಗಿದ್ದು, ವಿವಾಹಿತ ಸ್ತ್ರೀಯರಾಗಿದ್ದು, ತವರು ಮನೆಯೊಟ್ಟಿಗೆ ಏನಾದರೂ ಸ್ವಲ್ಪ ಸಮಸ್ಯೆ ಆಗ್ತಾ ಇದ್ರೆ, ಈಗ ನೀವು ಮಿಥುನ ರಾಶಿಯ ವಿವಾಹಿತ ಸ್ತ್ರೀ, ತವರು ಮನೆಯಲ್ಲಿ ನಿಮಗೆ ಮಾತಾಡಿಸ್ತಾ ಇಲ್ಲ, ಅಥವಾ ತವ್ರ ಮನೆಯ ಸಹಕಾರ ನಿಮಗೆ ಸಿಗ್ತಾ ಇಲ್ಲ, ತವ್ರ ಮನೆಯಲ್ಲಿ ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಯಾರಿದ್ದಾರೆ, ತವ್ರ ಮನೆಯಿಂದ ನಿಮಗೇನೋ ಇದು ಸಿಗ್ತಾ ಇಲ್ಲ, ಅಥವಾ ತವ್ರ ಮನೆಯಲ್ಲಿ ಆಸ್ತಿ ಇದೆ, ಅದು ನಿಮಗೆ ಬೇಕು, ಈಗ ನಿಮಗೆ ತವ್ರ ಮನೆ ಆಸ್ತಿ ಬೇಕು, ನಿಮಗೀಗ ನಿಮಗೆ ಕಾನೂನಾತ್ಮಕ ಅಧಿಕಾರವೂ ಇದೆ, ಹಾಗೂ ಈಗ ಅವಶ್ಯಕತೆ ಜಾಸ್ತಿ ಇದೆ, ಈಗ ಬೇಕು ಈಗ. ಅಥವಾ ತವ್ರ ಮನೆಯ ಅಪ್ಪ ಅಮ್ಮನ ಯಾರೋ ಒಬ್ಬರು ನಿಮ್ಗೆ ನೀವು ಕಷ್ಟದಲ್ಲಿದ್ದೀರಾ, ನಿಮ್ಮ ತವ್ರ ಮನೆಯಿಂದ ನಿಮಗೆ ಸಹಾಯ ಬೇಕು, ಯಾವುದೇ ರೀತಿಯಲ್ಲಿ ಪಿತ್ರಾರ್ಜಿತದ ಪಕ್ಕದಲ್ಲಿ ಇಟ್ಬಿಡಿ, ಯಾವುದೇ ರೀತಿಯಲ್ಲಿ ತವರು ಮನೆಯಿಂದ ನಿಮಗೆ ಸಹಕಾರ ಬೇಕು, ಸಹಕಾರ ಸಹಾಯ ಏನು ಬೇಡ ಗುರುಳೆ, ನಗ್ನಗ್ತಾ ಚೆನ್ನಾಗಿ ನಾಲ್ಕು ಮಾತಾಡ್ಕೊಂಡಿಬಿಟ್ರೆ ಅದೇ ಖುಷಿ ಅಂತೀರಾ. ಮಿಥುನ ರಾಶಿಯ ವಿವಾಹಿತ ಸ್ತ್ರೀ ತವರು ಮನೆಯೊಟ್ಟಿಗಿನ ಬಾಂಧವ್ಯ ಚೆನ್ನಾಗಿರ್ಬೇಕು ಅಂತ ನೋಡ್ತಾ ಇದ್ದೀರಾ, ಅದಕ್ಕೂ ಸಹ ವೆಂಕಟೇಶ್ವರನೇ. ಯಾವ ಮಿಥುನ ರಾಶಿಗೆ ವಿವಾಹಿತ ಸ್ತ್ರೀ ವೆಂಕಟೇಶ್ವರ ಆರಾಧನೆಯನ್ನ ಈ ಶ್ರವಣ ಮಾಸದಲ್ಲಿ ಮಾಡ್ತಾಳೋ ಅವರ ಅವಳ ತವರು ಮನೆಯಿಂದ ಅವಳಿಗೆ ತುಂಬಾ ಅನುಕೂಲತೆಗಳಿರುತ್ತೆ. ತವರು ಮನೆಯವರು ತುಂಬಾ ಚಂದ ಮಾಡಿ ಮಾತಾಡ್ತಾರೆ, ತುಂಬಾ ಚೆನ್ನಾಗಿ ಸಹಕಾರ ಕೊಡ್ತಾರೆ, ಕಷ್ಟಗಳಲ್ಲಿ ಸ್ಪಂದಿಸಿ ಬಂದು ಸಹಾಯಕ್ಕೆ ನಿಲ್ತಾರೆ. ಸೊ ವಿವಾಹಿತ ಸ್ತ್ರೀ ಏನ್ ಮಾಡಬೇಕು? ತವರು ಮನೆಯಿಂದ ಸಹಕಾರ ಬೇಕು ಅಂದ್ರೆ ವೆಂಕಟೇಶ್ವರ ಆರಾಧನೆ ಈ ಕೂಡಲೇ ಶ್ರಾವಣ ಮಾಸದಲ್ಲೇ ಮಾಡಬೇಕು. ನೆಕ್ಸ್ಟ್, ನೀವು ಮಿಥುನ ರಾಶಿಯವರಾಗಿದ್ದು ಪುರುಷರಾಗಿರಲಿ ಸ್ತ್ರೀಯರಾಗಿರಲಿ, ನಿಮ್ಮ ತಾಯಿಯೊಂದಿಗಿನ ಬಾಂಧವ್ಯ ಚೆನ್ನಾಗಿರಬೇಕು. ಈಗ ನೀವೇ ನಿಮ್ಮ ಅಮ್ಮನ ಹತ್ರ ಜಗಳ ಮಾಡಿದ್ದೀರಾ ಅಂತಂದ್ರೆ ನಾನು ಹೇಳ್ತೀನಿ ನೋಡಪ್ಪ, ವೆಂಕಟೇಶನ ಆರಾಧನೆ ಆಮೇಲೆ ಫಸ್ಟ್ ಹೋಗಿ ಅಮ್ಮನ ಕಾಲು ಹಿಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಸೊ ಅದರಿಂದ ಏನೋ ನಮಾತಃ ಪರದೈವತಂ, ತಾಯಿಗಿನ ದೊಡ್ಡ ದೇವರಿಲ್ಲ. ಸೊ ತಾಯಿ ಹತ್ರ ನೀವು ಜಗಳ ಮಾಡಬಾರ್ದು, ನೀವಾಗಿ ನೀವು. ಇನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ತಾಯಿಯೇ ನಿಮ್ಮ ಹತ್ರ ಜಗಳ ಮಾಡಿದ್ರು, ತಾಯಿ ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, ತಾಯಿ ಈಗ ಕುಪುತ್ರೋ ಜಾಯೇತ್ ಕ್ವಚಿದಪಿ ಕುಮಾತಾನ ಭವತಿ ಅಂತ ಆದಿಶಂಕರಾಚಾರ್ಯರು ಹೇಳಿದ್ದಾರೆ. ಕೆಟ್ಟ ಮಗ ಹುಟ್ಟಬಹುದಂತೆ, ಕೆಟ್ಟ ತಾಯಿ ಹುಟ್ಟಲಿಕ್ಕೆ ಸಾಧ್ಯ ಇಲ್ವಂತ. ಸೊ ಆದ್ರಿಂದ ತಾಯಿ ತಪ್ಪಿರ್ಲಿಕ್ಕಿಲ್ಲ. ಆಯ್ತು, ಏನೋ ಸಂದರ್ಭೋಚಿತ ಅನ್ಕೊಳ್ಳೋಣ, ನಿಮ್ಮಮ್ಮ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡ್ರು ಆಯ್ತು, ನಿಮ್ಮಮ್ಮ ನಿಮ್ಮನ್ನು ಮಾತಾಡಿಸ್ತಾ ಇಲ್ಲ, ನಿಮ್ಮಮ್ಮ ನಿಮ್ಗೆ ಸಹಕಾರ ಕೊಡ್ತಾ ಇಲ್ಲ, ನಿಮ್ಮಮ್ಮ ಹಂಗೆ ಆಗಲ್ಲ, ಬಟ್ ಆದರೂ ನಾನು ಹೇಳ್ತಾ ಇರೋದು ಆಯ್ತಾ, ನಿಮ್ಮಮ್ಮ ಅವ್ರಿಗೆ ಇನ್ನೊಂದು ಮಕ್ಕಳಿಗೆ ಒಂಥರ ನಿಮಗೆ ಒಂಥರ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಏನೋ ಒಂದು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ, ನಿಮ್ಮನ್ನ ದೂರ ಇಡ್ತಾ ಇದ್ದಾರೆ ನಿಮ್ಮಮ್ಮ. ಹೆಂಗಾರ ಮಾಡಿ ನಿಮ್ಮಮ್ಮನ ಅನುಗ್ರಹ ನಿಮಗೆ ಸಿಗಬೇಕು, ಅಮ್ಮನ ಪ್ರೀತಿ ನಿಮಗೆ ಸಿಗಬೇಕು, ಅಮ್ಮನ ಆಪ್ಯಾಯತೆ ನಿಮಗೆ ಸಿಗಬೇಕು, ಅಮ್ಮ ಸಿಗಬೇಕು ನಿಮಗೆ. ಏನ್ ಮಾಡಬೇಕು? ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಆರಾಧನೆಯನ್ನ ಮಿಥುನ ರಾಶಿಯವರು ಮಾಡಿದ್ರೆ ಅವರ ತಾಯಿಯ ಪ್ರೀತಿ ತುಂಬಾ ಚೆನ್ನಾಗಿ ಸಿಗುತ್ತೆ, ತಾಯಿಯಿಂದ ತುಂಬಾ ಅನುಕೂಲ ಆಗ್ತದೆ. ಅಷ್ಟೇ ಅಲ್ಲ, ನೀವು ಮಿಥುನ ರಾಶಿಯವರು ನಿಮ್ಮ ತಾಯಿಯವ್ರಿಗೆ ಏನಾದ್ರು ಅನಾರೋಗ್ಯ ಉಂಟಾಗಿದ್ರೆ, ಆರೋಗ್ಯ ಸರಿ ಇಲ್ಲ, ಮಿಥುನ ರಾಶಿ ನಿಮ್ಮ ತಾಯಿ ಆರೋಗ್ಯ ಸರಿ ಇಲ್ಲ, ಏನ್ ಮಾಡಬೇಕು? ನೀವು ಈ ಶ್ರಾವಣ ಮಾಸದಲ್ಲಿ ಈ ವೆಂಕಟೇಶ್ವರ ಆರಾಧನೆ ಮಾಡಿದ್ರೆ ನಿಮ್ಮ ತಾಯಿ ಆರೋಗ್ಯ ಸರಿ ಹೋಗ್ಬಿಡುತ್ತೆ ಆಟೋಮೆಟಿಕಲಿ. ಸೊ ನೀವು ಮಗನಾಗಿ ಮಗಳಾಗಿ ವೆಂಕಟೇಶ್ವರನಲ್ಲಿ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮ್ಮ ತಾಯಿಯ ಅನು ಏನೋ ಆರೋಗ್ಯ ತುಂಬ ಸರಿ ಹೋಗ್ತದೆ. ತಾಯಿ ಅನಾರೋಗ್ಯ ಇದ್ರೆ ಆರೋಗ್ಯ ತುಂಬ ಚೆನ್ನಾಗಿ ಬರ್ತದೆ, ಅನಾರೋಗ್ಯ ನಿವಾರಣೆ ಆಗ್ತದೆ. ಸೊ ಅದರಿಂದ ತಾಯಿಗೋಸ್ಕರನಾರು ನೀವು ವೆಂಕಟೇಶ್ವರ ಆರಾಧನೆಯನ್ನ ಮಾಡಲೇಬೇಕು. ತಾಯಿ ಅನಾರೋಗ್ಯ ಇದ್ರೆ ಮಾತ್ರ ಮಾಡಬೇಕು ಅಂತಲ್ಲ, ತಾಯಿ ಆರೋಗ್ಯವಾಗಿದ್ರು ಸಹ ನಿಮ್ಮ ತಾಯಿಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಆನಂದ ಎಲ್ಲ ಸಿಗಬೇಕು ಅಂತ ನಿಮಗಿದ್ರೆ, ಮಗನಾಗಿ ಮಗಳಾಗಿ ಮಿಥುನ ರಾಶಿಯವರಾಗಿದ್ರೆ ಕೂಡಲೇ ವೆಂಕಟೇಶ್ವರನ ಆರಾಧನೆಯನ್ನ ಶುರು ಮಾಡ್ಕೊಳ್ಳಿ. ವೆಂಕಟೇಶ್ವರನಿಗೆ ಪ್ರಾರ್ಥನೆ ಪೂಜೆ ಮಾಡ್ಕೊಳ್ಳಿ. ಶ್ರಾವಣ ಮಾಸ ನಿಮ್ಮ ತಾಯಿ ಚೆನ್ನಾಗಿರೋಂಗ್ ನೋಡ್ಕೊಳ್ತಾರೆ ವೆಂಕಟೇಶ್ವರ. ಏನ್ ಮಾಡ್ತೀರಾ ಅಲ್ವಾ? ಎಸ್, ನೆಕ್ಸ್ಟ್ ಇನ್ನೂ ಇದೆ ವೆಂಕಟೇಶ್ವರ ಅನುಗ್ರಹದಿಂದ ಮಿಥುನ ರಾಶಿಯವರಿಗೆ ಇನ್ನೂ ಹಲವಾರು ವಿಚಾರ ಇದೆ. ಐಡೆಂಟಿಟಿ ಕ್ರೈಸಸ್ ಅಂತಾರೆ ಆಂಗ್ಲ ಭಾಷೆಯಲ್ಲಿ, ಆಯ್ತಾ? ನಿಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಉಂಟಾಗುವ ರೀತಿಯಲ್ಲಿ ಏನಾದರೂ ಘಟನೆಗಳಾಗಿದ್ರೆ, ಅಂದ್ರೆ ನಿಮಗೆ ಇಂಪಾರ್ಟೆನ್ಸೇ ಕೊಡ್ತಾ ಇಲ್ಲ, ಪ್ರಾಧಾನ್ಯತೆನೇ ಕೊಡ್ತಾ ಇಲ್ಲ, ಹಿಂಗ್ ಕಿತ್ತು ಹಿಂಗ್ ಬಿಸಾಕ್ಬಿಟ್ಟಿದ್ದಾರೆ ನಿಮ್ಮನ್ನ, ಆಯ್ತಾ? ಈ ನಾವು ಹಿಂಗ್ ಕಸ ಇದು ಏನೋ ಇದ್ರ ಗಿಡ ಬೀಳ್ತದಲ್ಲ ಈ ಇದರಲ್ಲಿ, ಇದೆಲ್ಲ ಬೇಡದವ್ರ ಗಿಡ ಕಿತ್ತಾಕ್ಬಿಡು ಅಂತಲ್ಲ, ಕಿತ್ ಕಿತ್ ಬಿಸಾಕ್ಬಿಡ್ತಾರಲ್ಲ ಆ ಬೇಡದಾಗಿರೋ ಗಿಡಗಳನ್ನೆಲ್ಲ. ಸೊ ಆ ಥರ ನಿಮ್ಮನ್ನ ಕಿತ್ತು ಬಿಸಾಕ್ಬಿಟ್ಟಿದ್ದಾರೆ ನಿಮ್ಮನ್ನ. ಆ ನಿಮ್ಮನ್ನ ಯಾವುದೇ ಲೆಕ್ಕಕ್ಕೆ ಇಟ್ಟಿಲ್ಲ, ನಿಮಗೆ ಪ್ರಾಧಾನ್ಯತೆ ಕೊಡ್ತಾ ಇಲ್ಲ. ಆ ಯಾರು ನೀನಪ್ಪ, ಯಾರಪ್ಪ ನೀನು, ಏನು ಏನು ಏನಮ್ಮ ನೀನು, ಯಾರಮ್ಮ ನೀನು, ಏನಪ್ಪ ನೀನು ಅಂತ ಅನ್ನೋ ರೀತಿಯಲ್ಲಿ ನಿಮ್ಮನ್ನ ಒಂಥರ ಕೇಳ್ತಾ ಇದ್ದಾರೆ. ಹಾ ನಿಮ್ಮ ಅಸ್ತಿತ್ವಕ್ಕೆ ಬುಡಕ್ಕೆ ಅಲ್ಗಾಡ್ತಾ ಇದೆ ಹಿಂಗೆ, ಅಥವಾ ಬಿದ್ದೇ ಹೋಗ್ಬಿಟ್ಟಿದೆ. ಸೊ ನಿಮ್ಮ ಅಸ್ತಿತ್ವವನ್ನು ವಾಪಸ್ ಮರಳಿ ನೀವು ಪಡಿಬೇಕು ಮಿಥುನ ರಾಶಿಯವರು ಅಂದ್ರೆ ವೆಂಕಟೇಶ್ವರ ಆರಾಧನೆ ಮಾಡಬೇಕು. ನಿಮ್ಮ ಪ್ರಾಧಾನ್ಯತೆಯನ್ನು ನೀವು ವಾಪಸ್ ಪುನಃ ಮರಳಿ ಪಡಿಬೇಕು ಅಂತಂದ್ರೆ ವೆಂಕಟೇಶ್ವರನ ಆರಾಧನೆ ಮಾಡಬೇಕು. ನಿಮ್ಮ ಸ್ಥಾನಮಾನಕ್ಕೆ ಮತ್ತೆ ಪುನಃ ಗೌರವ ಬರಬೇಕು, ಶಕ್ತಿ ಬರಬೇಕು, ಮತ್ತೆ ಪುನಃ ನೀವು ವಾಪಸ್ ಸ್ಟ್ರಾಂಗ್ ಆಗಬೇಕು, ವೆಂಕಟೇಶ್ವರನ ಆರಾಧನೆ ಮಾಡಬೇಕು. ಯಾವ ಮಿಥುನ ರಾಶಿಯವರು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮಾಡ್ತಾರೋ ಅವರು ತಮ್ಮ ಅಸ್ತಿತ್ವವನ್ನು ವಾಪಸ್ ಪುನಃ ಮತ್ತೆ ಪುನಃ ಫುಲ್ ಸ್ಟ್ರಾಂಗ್ ಆಗ್ಬಿಡ್ತಾರೆ. ಹಾಗೂ ಲೋಕಾಕರ್ಷಣೀಯ ಜನಾಕರ್ಷಣೀಯವಾಗ್ಬಿಡ್ತಾರೆ. ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗ್ಬಿಡ್ತಾರೆ, ನೀವೆಲ್ಲರಿಗೂ ಅನಿವಾರ್ಯ ಆಗ್ಬಿಡ್ತಾರೆ. ಅನಿವಾರ್ಯವಾಗಿ ಬಂದು ನಿಮ್ಮ ಕಾಲು ಹಿಡಿತಾರೆ. ಹಾ ಗೆದ್ದವನ್ ಕಾಲೇ ಹಿಡಿಯೋದೆಲ್ಲರೂ ಸಹ, ಗೊತ್ತಲ್ವಾ? ಯಶಸ್ಸು ಬಹಳ ಮುಖ್ಯ. ನೀವು ಏನು ತುಂಬ ಚೆನ್ನಾಗಿ ಇಂಪಾರ್ಟೆಂಟ್ ಇರಬೇಕು, ನೀವು ಯಶಸ್ವಿ ಆಗಿರಬೇಕು. ಆವಾಗಲೇ ಜನ ನಿಮ್ಮನ್ನ ನಿಮಗೆ ಇಂಪಾರ್ಟೆನ್ಸ್ ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂಥದ್ದು. ನಿಮ್ಮಲ್ಲಿ ಅಧಿಕಾರ ಇಲ್ಲ, ನಿಮಗೆ ಏನೂ ಇಲ್ಲ, ನಿಮ್ಮನ್ನು ನಿಮ್ಮನ್ನು ಮೂಸೋರು ಇರೋದಿಲ್ಲ, ಸೈಡ್ ಲೈನ್ ಮಾಡಿಬಿಡ್ತಾರೆ ನಿಮ್ಮನ್ನು. ಸೊ ಆದ್ರಿಂದ ಇದ್ರ ಬಗ್ಗೆ ಬಹಳ ಪ್ರಮುಖವಾಗಿ ಗಮನಿಸಬೇಕು ನೀವು ಮಿಥುನ ರಾಶಿಯವರು. ಕಳೆದುಕೊಂಡ ಆಮೇಲೆ ಅವಮಾನಗಳು, ನೀವು ಮಿಥುನ ರಾಶಿಯವರಾಗಿದ್ದು ಮಾತು ಮಾತಿಗೆ ಮಾತು ಮಾತಿಗೆ ದಿನ ದಿನ ಪ್ರತಿದಿನ ಪ್ರತಿ ಕ್ಷಣ ನಿಮಗೆ ಅವಮಾನ ಮಾಡ್ತಾರೆ. ಏನು ಗುರುಗಳ, ಏನು ಅಷ್ಟು ಅವಮಾನ ಮಾಡೋದು, ಏನು ಅನ್ಸೋದೇ ಇಲ್ವಾ ಇಲ್ಲಿ ಇವರಿಗೆ? ಆ ನಾನು ಇಷ್ಟು ಕಷ್ಟ ಪಡ್ತಾ ಇದ್ದೀನಿ, ಇಷ್ಟು ನಿಯತ್ತಾಗಿದ್ದೀನಿ, ಇಷ್ಟು ಕರೆಕ್ಟಾಗಿ ಮಾಡ್ತಾ ಇದ್ದೀನಿ, ಆದರೂ ನಂಗೆ ಹಿಂಗೆ ಅವಮಾನ ಮಾಡ್ತಿದ್ರಲ್ಲ, ಮಾತು ಮಾತಲ್ಲೂ ಚುಚ್ಚುತ್ತಾ ಇದಾರಲ್ಲ ನನ್ನ, ಏನು ಸಿಗುತ್ತೆ ಇವರಿಗೆ ಈ ಥರ ಮಾಡೋದ್ರಿಂದ? ಈ ವಿಕೃತ ಆನಂದವನ್ನು ಯಾಕೆ ಅನುಭವಿಸ್ತಾ ಇದ್ದಾರೆ, ನನಗೆ ಯಾಕೆ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ, ನನಗೆ ಯಾಕೆ ಈ ಥರ ಅವಮಾನ ಮಾಡ್ತಾ ಇದ್ದಾರೆ ಅನ್ನುವ ದುಃಖ ನಿಮ್ಮಲ್ಲಿದ್ದು ನೀವು ಮಿಥುನ ರಾಶಿಯವರಾಗಿದ್ದರೆ ವೆಂಕಟೇಶ್ವರನ ಆರಾಧನೆಯನ್ನ ಶ್ರಾವಣ ಮಾಸದಲ್ಲಿ ಮಾಡ್ಕೊಳ್ಳಿ. ನಿಮ್ಮ ದುಃಖ ನಿವಾರಣೆ, ನಿಮ್ಮ ಅವಮಾನ ನಿವಾರಣೆ. ಯಾರು ನಿಮ್ಗೆ ಅವಮಾನ ಮಾಡಿದ್ರಲ್ಲ ಅವರ ಮುಂದೆನೆ ಮತ್ತೆ ವಾಪಸ್ ನೀವು ಶೈನ್ ಆಗ್ತೀರಾ. ಅವ್ರನ್ನೆಲ್ಲ ತುಳ್ಕೊಂಬಂದು ಮುಂದೆ ಅವ್ರ ಮುಂದೆ ನೀವು ನಿಂತ್ಕೊಳ್ತೀರಾ. ಅವ್ರು ನಿಮ್ಮ ಮುಂದೆ ಬಗ್ಲೇಬೇಕಾಗತ್ತೆ, ನಿಮಗೆ ಸಾರಿ ಕೇಳಲೇಬೇಕಾಗತ್ತೆ, ನಿಮಗೆ ಕ್ಷಮಾಪಣೆಯನ್ನು ಕೇಳಲೇಬೇಕಾಗತ್ತೆ. ನಿಮಗೆ ಅವಮಾನ ಮಾಡಿದಂತೆ ಇನ್ನು ಯಾರಿಗೂ ಅವರು ಅವಮಾನ ಮಾಡುವ ಧೈರ್ಯವನ್ನ ಮಾಡೋದಿಲ್ಲ. ಅಷ್ಟು ಶಕ್ತಿಯನ್ನ ಭಗವಂತ ನಿಮಗೆ ಕೊಡ್ತಾನೆ. ಏನ್ ಮಾಡಬೇಕು? ಇದೇ ಶ್ರಾವಣ ಮಾಸದಲ್ಲಿ ನೀವು ವೆಂಕಟೇಶ್ವರನ ಆರಾಧನೆಯನ್ನು ಮಾಡ್ಬೇಕಷ್ಟೇ, ಇನ್ನೇನು ಮಾಡಬೇಕಾಗಿಲ್ಲ. ಸೊ ಏನು ಮಾಡಬೇಕು ಅಂದ್ರೆ ವೆಂಕಟೇಶ್ವರನ ಆರಾಧನೆ ಮಾಡಬೇಕು. ಹೀಗೆ ಅಷ್ಟೇ ಅಲ್ಲ, ನೀವು ಮಿಥುನ ರಾಶಿಯವರಾಗಿದ್ರೆ ನಿಮಗೆ ಆರೋಗ್ಯ ಸರಿ ಇಲ್ಲ, ಒಳ್ಳೆ ಆರೋಗ್ಯ ಬೇಕು. ಇದರಲ್ಲೂ ಎರಡು ರೀತಿ ಇರ್ತದೆ. ಒಂದು, ಆರೋಗ್ಯ ಹಾಳಾಗಿರುತ್ತೆ, ಯಾವ ಡಾಕ್ಟರ್ ಹತ್ರ ಹೋದ್ರೂ ಕೂಡ ಔಷಧೋಪಚಾರಗಳು ಮಾಡ್ತಾನೆ ಇರ್ತೀರಾ, ಬಟ್ ಆರೋಗ್ಯ ಸರಿ ಹೋಗ್ತಾ ಇಲ್ಲ. ಔಷಧೋಪಚಾರ ಮಾಡ್ತಾನೆ ಇರ್ತೀರಾ, ಬಟ್ ಆರೋಗ್ಯ ಸರಿ ಹೋಗ್ತಾ ಇಲ್ಲ. ಇನ್ನೊಂದೇನು ಅಂದ್ರೆ, ಯಾವ ಡಾಕ್ಟರ್ ಹತ್ರ ಹೋದ್ರೂ ಕೂಡ ಏನೂ ಆಗಿಲ್ಲ, ನಿಮಗೆ ಎಲ್ಲ ಕರೆಕ್ಟ್ ಆಗಿದೆ, ರಿಪೋರ್ಟ್ಗಳೆಲ್ಲ ಕರೆಕ್ಟ್ ಆಗಿದೆ ಅಂತಾರೆ, ಆದ್ರೂ ನಿಮಗೆ ಆರೋಗ್ಯ ಸರಿ ಇಲ್ಲ. ನೋಡಿ, ಒಂದು ನಿಜವಾಗ್ಲೂ ಆರೋಗ್ಯ ಹಾಳಾಗಿದೆ, ಔಷಧೋಪಚಾರಗಳು ಕೆಲಸ ಮಾಡ್ತಾ ಇಲ್ಲ. ಇನ್ನೊಂದು ಕಡೆ ಆರೋಗ್ಯ ಹಾಳಾಗಿದೆ, ಬಟ್ ಎಲ್ಲೂ ಸಹ ಸೋದ ಸಹ ನಿಮಗೆ ಆರೋ ನಿಮಗೆ ಆ ಏನು ಆ ನೋವು ನಿಮ್ಮಲ್ಲಿದೆ, ಆರೋಗ್ಯ ಸರಿ ಇಲ್ಲ ಅನ್ನುವ ನೋವು, ಬಟ್ ಎಲ್ಲ ಕಡೆ ಎಲ್ಲ ರಿಪೋರ್ಟು ಸರಿ ಇದೆ ಅಂತ ಸಹ ನಿಮಗೇನೋ ಮನಸ್ಸಿಗೆ ಹಚ್ಕೊಂಡ್ಬಿಟ್ಟಿದ್ದೀರಾ ಅನ್ಸುತ್ತೆ, ನೀವೆಲ್ಲ ಕರೆಕ್ಟಾಗಿ ಇದ್ರೆ ನಡೀರಿ ಅಂತ ಕಳಿಸ್ತಾ ಇದ್ದಾರೆ. ಸೊ ಈ ಥರ ಎರಡೂ ಅಂಶದಲ್ಲೂ ಸಹ ನಿಮಗೆ ಆರೋಗ್ಯ ವಾಪಸ್ ಬೇಕು, ನಿಮಗೆ ವಾಪಸ್ ಪುನಃ ಎಲ್ಲ ಸರಿ ಹೋಗಬೇಕು ಅಂದ್ರೆ ವೆಂಕಟೇಶ್ವರ ಆರಾಧನೆ ಮಾಡಬೇಕು. ಯಾವ ಮಿಥುನ ರಾಶಿಯವರು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮಾಡ್ತಾರೋ, ವೇಂ ಕಡತೇತಿ ವೆಂಕಟಃ, ನಿಮ್ಮೆಲ್ಲ ಪಾಪಗಳನ್ನ ಪರಿಹಾರ ಮಾಡಿ, ನಿಮ್ಮ ಕಷ್ಟ ನಷ್ಟಗಳನ್ನ ಪರಿಹಾರ ಮಾಡಿ ವೆಂಕಟೇಶ್ವರ ನಿಮ್ಮನ್ನು ಕಾಯ್ತಾನೆ. ಮಾಟ ಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ, ನೆಗೆಟಿವ್ ಎನರ್ಜಿ ನಿಮ್ಮ ಶರೀರದಲ್ಲಿ ಏನೇ ಇರಲಿ ಅದೆಲ್ಲದನ್ನೂ ಕಿತ್ತು ಬಿಸಾಕ್ತಾನೆ ವೆಂಕಟೇಶ್ವರ. ನಿಮಗೆ ರಕ್ಷಣೆಯನ್ನ, ಏನು ನಿಮ್ಮ ಅಭಿವೃದ್ಧಿಯನ್ನ, ನಿಮಗೆ ಎಲ್ಲದನ್ನೂ ಸಹ ವೆಂಕಟೇಶ್ವರ ಕೊಡ್ತಾನೆ. ಏನ್ ಮಾಡಬೇಕು? ವೆಂಕಟೇಶ್ವರ ಆರಾಧನೆ ಮಾಡಬೇಕು ಶ್ರಾವಣ ಮಾಸದಲ್ಲಿ. ಸರಿಗಳು, ಇದೆಲ್ಲ ಹೇಳಿದ್ರೆ ಓಕೆ, ಯಾವ ರೀತಿಯಲ್ಲಿ ಮಾಡಬೇಕು, ಏನು ಮಾಡಬೇಕು? ಎರಡನೇ ಭಾಗಕ್ಕೆ ಬಂದ್ಬಿಡೋಣ. ಯಾವ ರೀತಿಯಲ್ಲಿ ಮಾಡ್ಬೇಕು, ಏನು ಮಾಡಬೇಕು? ಶ್ರಾವಣ ಮಾಸ ನಡೀತಾ ಇದೆ, ನಡಿ ಚಲೋ ತಿರುಪತಿ ತಿರುಮಲ ವೆಂಕಟೇಶ್ವರ ದರ್ಶನಕ್ಕೆ ಹೋಗ್ಬೇಕು ಅಂದ್ರೆ ನಿಮಗೆ ಸಾಧ್ಯವಾದ್ರೆ ಈ ಶ್ರಾವಣ ಮಾಸದಲ್ಲಿ ತಿರುಪತಿಗೆ ಹೋಗಿ ವೆಂಕಟೇಶ್ವರನ ದರ್ಶನ ಮಾಡಿ. ಯಾವ ರೀತಿಯಲ್ಲಿ ಮಾಡಬೇಕು?
ಬೆಳಗ್ಗೆ ತಿರುಪತಿಗೆ ಹೋಗಿ ರೀಚ್ ಆಗ್ಬಿಡ್ಬೇಕು. ಬೆಳಗ್ಗೆ ಐದು ಗಂಟೆ ಆರು ಗಂಟೆಯಲ್ಲಿ ಮೆಟ್ಲು ಹತ್ಲಿಕ್ಕೆ ಶುರು ಮಾಡ್ಬಿಡ್ಬೇಕು. ಆ ನೀವು ಮಧ್ಯಾಹ್ನದಷ್ಟಲ್ಲಿ ಮೆಟ್ಲು ಹತ್ತಿ ಮುಗ್ದೋಗ್ಬೇಕು. ಮೆಟ್ಟಿಲು ಹತ್ತಿ ತಿರುಪತಿಯಿಂದ ನಡೆದುಕೊಂಡು ಮೆಟ್ಲು ಹತ್ತಿ ತಿರುಮಲವನ್ನ ಸೇರಿ ತಿರುಮಲದಲ್ಲಿ ವೆಂಕಟೇಶ್ವರನ ದರ್ಶನವನ್ನು ಮಾಡ್ಬೇಕು. ಅದು ಯಾವ ಬೇಕಾದ್ರೂ ಮಾಡಿ ನೀವು, ಆಯ್ತಾ? ಸೊ ಈ ತರ ಏನಾದರೂ ನೀವು ಮಾಡಿದಲ್ಲಿ ನಿಮ್ಮ ಏನು ಬಾಧೆಗಳು ಪರಿಹಾರ ಆಗಿ ವೆಂಕಟೇಶ್ವರ ಅನುಗ್ರಹ ಆಗುತ್ತೆ. ನಡ್ಕೊಂಡು ಬೆಟ್ಟ ಹತ್ತಿ ತಿರು ವೆಂಕಟೇಶ್ವರನ ದರ್ಶನ ಮಾಡಬೇಕು. ಬಿ ಪಿ, ಶುಗರ್, ಕಾಲು ನೋವು, ಬೆನ್ನು ನೋವು, ಸೊಂಟ ನೋವು, ಆಪರೇಷನ್ ಆಗಿದೆ, ಮತ್ತೊಂದು ಇನ್ನೊಂದು, ವಯಸ್ಸಾಗಿದೆ, ನಮ್ಮ ಕೈಲಿ ಆಗಲ್ಲ, ಆಯಿತು, ಹಾಗೆ ಆದರೂ ಹೋಗಿ ದರ್ಶನ ಮಾಡ್ಕೊಂಬನ್ನಿ, ಏನು ಮಾಡೋಕ್ಕಾಗುತ್ತೆ ಅಲ್ವಾ? ಸೊ ಅಟ್ಲೀಸ್ಟ್ ದರ್ಶನ ಆದ್ರೂ ಮಾಡ್ಕೊಂಬನ್ನಿ. ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ದರ್ಶನ ಮಾಡಿದ್ರೆ ನಿಮ್ಮ ಪಾಪ ಪರಿಹಾರ, ನಿಮ್ಮ ಕಷ್ಟಗಳು ಪರಿಹಾರ. ನೆಕ್ಸ್ಟ್ ತಿರುಪತಿಗೆ ಹೋಗೋಕ್ಕಾಗಲ್ಲ ಗುರುಗಳೇ, ಬೇರೆ ಏನಾದರೂ ಹೇಳಿ. ಇಲ್ಲೆಲ್ಲರೂ ಪಕ್ಕದಲ್ಲಿ ವೆಂಕಟೇಶ್ವರ ದೇವಸ್ಥಾನ ಖಂಡಿತ ಹೋಗಿ ಬನ್ನಿ. ಬುಧವಾರಗಳಲ್ಲಾಗಿರಬಹುದು, ಶನಿವಾರಗಳಲ್ಲಾಗಿರಬಹುದು. ಒಂಬತ್ತನೇ ತಾರೀಕಂತೂ ಶ್ರಾವಣ ಶನಿವಾರ, ಅವತ್ತೇ ಹುಣ್ಣಿಮೆ, ಆ ಅವತ್ತೇ ಹಯಗ್ರೀವ ಜಯಂತಿ. ಮನೆ ಹತ್ರದಲ್ಲಿರೋ ಹಯಗ್ರೀವ ಸ್ವಾಮಿ ದೇವಸ್ಥಾನ ಇದ್ರೂ ಸಹ ದಯವಿಟ್ಟು ಹೋಗಿ ಬನ್ನಿ, ಇಲ್ಲ ವೆಂಕಟೇಶ್ವರನ ಇದ್ರೂ ಹೋಗಿ ಬನ್ನಿ, ಆಯ್ತಾ? ಅದು ಬಹಳ ವಿಶೇಷ. ಸೊ ಆದ್ರಿಂದ ಆ ಮನೆ ಹತ್ರದಲ್ಲಿರುವ ವೆಂಕಟೇಶ್ವರ ದೇವಸ್ಥಾನದಲ್ಲಾದರೂ ಒಂದು ತುಳಸಿಯಲ್ಲಿ ಸ್ವಾಮಿಗೆ ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ಶ್ರಾವಣ ಮಾಸ ದರ್ಶನ ಮಾಡಿಕೊಂಡು ತುಂಬ ಒಳ್ಳೆಯದು. ಅದು ಆಗ್ಲಿಕ್ಕಿಲ್ಲ ಅಥವಾ ಸಾಧ್ಯವಾದ್ರೆ ಅಲ್ಲಿ ತುಲಾಭಾರ ಸೇವೆಗಳು ಮಾಡಿಸಿದ್ರು ತುಂಬ ಒಳ್ಳೆಯದು, ಅಲ್ಲಿಗೆ ಅವಕಾಶ ಇದ್ದರೆ. ಇಲ್ಲ ಅದೆಲ್ಲ ಯಾವುದೂ ಆಗಲಿಲ್ಲ ಅಂತಂದರೆ ನೆಕ್ಸ್ಟ್ what next, ಮನೆಯಲ್ಲಿ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಹಾಕಿ, ಫೋಟೋ ಇಟ್ಟು ಅದ್ರ ಮುಂದೆ ಒಂದು ಚಿಕ್ಕ ರಂಗೋಲಿ ಹಾಕಿ, ಅದ್ರ ಮೇಲೆ ಸಗಣಿ ಬೆರಣಿ ಇಟ್ಟು, ಹಸುವಿನ ಸಗಣಿಯ ಬೆರಣಿ ಇಟ್ಟು, ಅದರ ಮೇಲೆ ಮಣ್ಣಿನ ಹಣತೆ ಇಟ್ಟು, ಮಣ್ಣಿನ ಹಣತೆಯಲ್ಲಿ ತುಪ್ಪದ ದೀಪವನ್ನು ಹಾಕಿ ಹಚ್ಚಿ ವೆಂಕಟೇಶ್ವರನ ಮುಂದೆ ಆ ದೀಪಾರಾಧನೆ ಸೇವೆಯನ್ನು ಮಾಡಿ ವೆಂಕಟೇಶ್ವರನ ಕೈ ಮುಗಿದುಕೊಂಡು ಈ ವಿಡಿಯೋ ಎಂಡಲ್ಲಿ ನಾನೊಂದು ವಿಶೇಷವಾದಂತಹ ವೆಂಕಟೇಶ್ವರನ ಸ್ತೋತ್ರಗಳನ್ನು ಹೇಳ್ತೇನೆ. ಆ ಸ್ತೋತ್ರವನ್ನ ಕೇಳಿಸ್ಕೊಳ್ತಾ ಇರಿ, ನೀವು ಪಠನೆ ಮಾಡ್ತಾ ಇರಿ, ಹೇಳ್ತಾ ಇರಿ, ಹೇಳ್ಕೊಳ್ತಾ ಇರಿ ಪ್ರತಿದಿನ, ತುಂಬಾ ಒಳ್ಳೆಯದು. ಇಲ್ಲ ಆ ದೀಪ ಹಚ್ತಾರೋ ಬಿಡ್ತಾರೋ ಪ್ರತಿದಿನ ಆ ಸ್ತೋತ್ರವನ್ನಾರು ಕೇಳಿಸ್ಕೊಳ್ಳಿ ಮಿನಿಮಮ್ ಐದು ಬಾರಿ ಆದ್ರೂ ತುಂಬಾ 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 ಒಳ್ಳೆಯದು. ಇಲ್ಲ ಇನ್ನೂ ವಿಶೇಷವಾಗಿ ಪವರ್ಫುಲ್ ಬೇಕಾ, ನಾವೇ ನಿನಗೋಸ್ಕರ ನಿಮ್ಮ ಅಂದ್ರೆ ಮಿಥುನ ರಾಶಿಯವರ ಎಲ್ಲ ಕಷ್ಟಗಳ ಪರಿಹಾರಕ್ಕೆ ಶ್ರಾವಣ ಶನಿವಾರ ಹುಣ್ಣಿಮೆ ದಿವಸ, ಅದು ವಿದ್ಯೆ ಅನ್ನುವ ವಿಚಾರವನ್ನು ದೃಷ್ಟಿಯಲ್ಲಿಟ್ಟುಕೊಂಡು, ಲಕ್ಷ್ಮೀ ಹಯಗ್ರೀವ ಜಯಂತಿ ಅದನ್ನು ದೃಷ್ಟಿಯಲ್ಲಿಟ್ಟುಕೊಂಡು ವಿಶೇಷವಾದಂತಹ ದೇವತಾರಾಧನೆ ವೆಂಕಟೇಶ್ವರ ಹೋಮ ಸಹಿತ ಹಯಗ್ರೀವ ಸ್ವಾಮಿಗೆ ವಿಶೇಷ ಆರಾಧನೆ ಮಾಡ್ತಾ ಇದ್ದೇವೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ ವಿಶೇಷವಾದ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ. ಈಗ ಯಾವ ಮಾಸ? ಶ್ರಾವಣ ಮಾಸ, ಒಂಬತ್ತನೇ ತಾರೀಕು, ಆಗಸ್ಟ್ ಒಂಬತ್ತನೇ ತಾರೀಕು ಶನಿವಾರ, ಶ್ರಾವಣ ಶನಿವಾರ. ಸೊ ಶ್ರಾವಣ ಮಾಸ ಶನಿವಾರ ಬಹಳ ವಿಶೇಷ ಅಲ್ವೇ? ಸೊ ಶ್ರಾವಣ ಶನಿವಾರದ ದಿವಸ ಹುಣ್ಣಿಮೆ ಬಂದಿದೆ ಈ ಬಾರಿ. ಸೊ ಶ್ರಾವಣ ಶನಿವಾರ ಹುಣ್ಣಿಮೆ ಆದ್ರಿಂದ ನಮ್ಮ ಒಂದು ಯಾಗಶಾಲೆಯಲ್ಲಿ ಈ ಬಾರಿ ವೆಂಕಟೇಶ್ವರ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ವೆಂಕಟೇಶ್ವರ ಸ್ವಾಮಿ ಹೋಮವನ್ನು ಮಾಡಿ ಬಹಳ ಪ್ರಮುಖವಾಗಿ ಈ ಒಂದು ಕೃಷ್ಣ ತುಳಸಿ ಮಾಲೆಯನ್ನ ಪ್ರತಿಯೊಬ್ಬರಿಗೂ ಸಹ ಸಂಕಲ್ಪ ಸೇವೆಯರು ಕೊಡ್ತಾ ಇದ್ದೇವೆ ಧಾರಣೆ ಮಾಡ್ಕೊಳ್ಳೋಕೆ. ಸೊ ಶ್ರಾವಣ ಆಗಸ್ಟ್ ಒಂಬತ್ತನೇ ತಾರೀಕು ಶ್ರಾವಣ ಮಾಸ ಶನಿವಾರ, ಶ್ರಾವಣ ಶನಿವಾರ ಹುಣ್ಣಿಮೆ. ಸೊ ವೆಂಕಟೇಶ್ವರನ ಒಂದು ಆರಾಧನೆ, ವೆಂಕಟೇಶ್ವರ ಹೋಮವನ್ನು ಮಾಡಿ ಈ ವಿಶೇಷವಾದ ಕ್ಯಾಪ್ ಹಾಕಿರ್ತಕ್ಕಂಥ ಕೃಷ್ಣ ತುಳಸಿ ಮಾಲೆಯನ್ನು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಎಷ್ಟೇ ಅಲ್ಲ, ನಾನು ಆಗಲೇ ಹೇಳಿದಂತೆ ಬಹಳ ಪ್ರಮುಖವಾಗಿ ಆ ಹಯಗ್ರೀವ ಸ್ವಾಮಿಯ ಒಂದು ಹೋಮವನ್ನು ಸಹ ಮಾಡ್ತಾ, ಯಾಕೆಂದ್ರೆ ಅವತ್ತು ಹಯಗ್ರೀವ ಜಯಂತಿ. ಸೊ ಹಯಗ್ರೀವ ಜಯಂತಿ ಇರೋದ್ರಿಂದ ಹಯಗ್ರೀವ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಹಯಗ್ರೀವ ಜಯಂತಿ, ಹಯಗ್ರೀವ ಸ್ವಾಮಿ ಹೋಮ ಹಾಗೂ ಅದರಲ್ಲಿ ಅಭಿಮಂತ್ರಿತ ಕೃಷ್ಣ ತುಳಸಿ ಮಾಲೆ ಅಂತಂದ್ರೆ ನಿಮಗೆ ಅದನ್ನು ಧಾರಣೆ ಮಾಡಿಕೊಂಡಾಗ ನೆನಪಿನ ಶಕ್ತಿಯಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯೆ, ನಿಮ್ಗಾಗ್ಲಿ ನಿಮ್ಮ ಮಕ್ಕಳಾಗ್ಲಿ ಓದ್ತಾ ಇದ್ದಾರೆ, ಒಳ್ಳೆ ವಿದ್ಯೆ ಬರಬೇಕು ಅಂದರೆ ಹಯಗ್ರೀವ ಸ್ವಾಮಿಯ ಒಂದು ಜಯಂತಿ, ಹಯಗ್ರೀವ ಜಯಂತಿ ಎಂದು ನಾವು ಹಯಗ್ರೀವ ಹೋಮವನ್ನು ಮಾಡಿ ಲಕ್ ಏನು ಒಂದು ಕೃಷ್ಣ ತುಳಸಿಯನ್ನು ಅಭಿಮಂತ್ರಣೆ ಮಾಡಿ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ವೆಂಕಟೇಶ್ವರ ಸ್ವಾಮಿ ಶ್ರಾವಣ ಶನಿವಾರ ಹುಣ್ಣಿಮೆನೂ ಆಗಿರೋದ್ರಿಂದ ವೆಂಕಟೇಶ್ವರ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಸರ್ಪದೋಷ ಪರಿಹಾರಕ್ಕೋಸ್ಕರ ಆಶ್ಲೇಷ ಬಲಿ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಸಹ ಈ ಕೃಷ್ಣ ತುಳಸಿ ಮಾಲೆ ಎನರ್ಜೈಸ್ ಆಗಿರುತ್ತೆ. ಅಷ್ಟೇ ಅಲ್ಲ, ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನವರಿಗೆ ಸಂತಾನ ವಿಚಾರದ ಅನುಕೂಲವಾಗಬೇಕು ಅಂತ ನಾವು ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಈ ಒಂದು ವಿಶೇಷವಾದ ಕೃಷ್ಣ ತುಳಸಿ ಅಭಿಮಂತ್ರಣೆ ಆಗಿರುತ್ತೆ. ಅಷ್ಟೇ ಅಲ್ಲದೆ ಬಹಳ ಪ್ರಮುಖವಾಗಿ ನವಗ್ರಹ ಶಾಂತಿ ಹೋಮ, ಗುರು ಶಾಂತಿ ಹೋಮ, ಶನಿ ಶಾಂತಿ ಹೋಮ, ಹೀಗೆ ವಿಶೇಷವಾಗಿರ್ತಕ್ಕಂಥ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಸೊ ಎಲ್ಲಾ ಹೋಮಗಳು ಸೇರಿ ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ನಾವು ಪ್ರತಿಯೊಬ್ಬರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ವಿಶೇಷವಾದಂತಹ ಒಂದು ಕೃಷ್ಣ ತುಳಸಿ ಮಾಲೆಯನ್ನು ಸಹ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಬಹಳ ಪ್ರಮುಖವಾಗಿ ಒಂದು ಕಂಕಣ ದಾರವನ್ನು ಸಹ ಕಳಿಸ್ಕೊಡ್ತೇವೆ. ರಾಖಿ ಹಬ್ಬ ಅಲ್ವಾ, ಸೊ ಒಂದು ಕಂಕಣ ದಾರವನ್ನು ಕಳಿಸ್ಕೊಡ್ತೇವೆ ದೇ ಕೈಲಿ ಕಟ್ಕೊಳ್ಳೋಕ್ಕೋಸ್ಕರವಾಗಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಶ್ರಾವಣ ಶನಿವಾರ ಹುಣ್ಣಿಮೆ ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ನಾನೇ ಸಂಕಲ್ಪ ಮಾಡ್ತೇನೆ. ಶ್ರಾವಣ ಶನಿವಾರ ಹುಣ್ಣಿಮೆ ಎಂದು ವಿಶೇಷವಾಗಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ಆರಾಧನೆಯನ್ನ ಹಾಗೂ ಬಹಳ ಪ್ರಮುಖವಾಗಿ ಹಯಗ್ರೀವ ಸ್ವಾಮಿಯ ಆರಾಧನೆಯನ್ನ, ನಾಗಾರಾಧನೆ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನ ಎಲ್ಲದನ್ನೂ ನಾವೆಲ್ಲ ಸೇರಿ ಮಾಡೋಣ. ನೀವೆಲ್ಲ ಲೈವ್ ಅಲ್ಲಿ ನೋಡಿ, ಖಂಡಿತವಾಗಿ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಬೇಗ ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ ಹಾಗೂ ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಖಂಡಿತವಾಗಿ ಒಳ್ಳೇದಾಗ್ಲಿ. ಪ್ರತಿಯೊಬ್ಬರಿಗೂ ಈ ಒಂದು ವಿಚಾರವನ್ನು ತಿಳಿಸಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ವೆಂಕಟೇಶ್ವರಾಯ ನಮಃ. ಹರಿ ಓಂ. ವೆಂಕಟೇಶೋ ವಾಸುದೇವಃ ಪ್ರದ್ಯುಮ್ನೋ ಮಿತವಿಕ್ರಮಃ ಸಂಕರ್ಷಣೋ ನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ.
ಓಂ ಜನಾರ್ದನಃ ಪದ್ಮನಾಭೋ ವೆಂಕಟಾಚಲವಾಸನಃ ಸೃಷ್ಟಿಕರ್ತಾ ಜಗನ್ನಾಥೋ ಮಾಧವೋ ಭಕ್ತವತ್ಸಲಃ. ಓಂ ಗೋವಿಂದೋ ಗೋಪತಿಃ ಕೃಷ್ಣಃ ಕೇಶವೋ ಗರುಡಧ್ವಜಃ ವರಾಹೋ ವಾಮನಶ್ಚೈವ ನಾರಾಯಣ ಅಧೋಕ್ಷಜಃ. ಓಂ ಶ್ರೀಧರಃ ಪುಂಡರೀಕಾಕ್ಷಃ ಸರ್ವದೇವಸ್ತುತೋ ಹರಿಃ ಶ್ರೀ ಶ್ರೀನೃಸಿಂಹೋ ಮಹಾಸಿಂಹಃ ಸೂತ್ರಕಾರಃ ಪುರಾತನಃ. ಓಂ ರಮಾನಾಥೋ ಮಹೀಭರ್ತಾ ಭೂಧರಃ ಪುರುಷೋತ್ತಮಃ ಚೋಲಪುತ್ರಃ ಪ್ರಿಯಃ ಶಾಂತೋ ಬ್ರಹ್ಮಾದೀನಾಂ ವರಪ್ರದಃ. ಓಂ ಶ್ರೀನಿಧಿಃ ಸರ್ವಭೂತಾನಾಂ ಭಯಕೃದ್ಭಯನಾಶನಃ ಶ್ರೀರಾಮೋ ರಾಮಭದ್ರಶ್ಚ ಭವಬಂಧೈಕಮೋಚಕಃ. ಓಂ ಭೂತಾವಾಸೋ ಗಿರಾವಾಸಃ ಶ್ರೀವಾಸಃ ಶ್ರಿಯಃ ಪತಿಃ ಅಚ್ಯುತಾನಂತ ಗೋವಿಂದೋ ವಿಷ್ಣುರ್ವೆಂಕಟನಾಯಕಃ. ಓಂ ಸರ್ವದೈವೈಕಶರಣಂ ಸರ್ವದೈವೈಕದೈವತಂ ಸಮಸ್ತದೇವಕವಚಂ ಸರ್ವದೇವಶಿಖಾಮಣಿಃ. ಹರಿ ಓಂ.
ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ.